siddaramaiah ನವರ ರಾಜೀನಾಮೆಗೆ ಕಾರಣ ನಂಬರ್ 4. siddaramaiah ನವರ ರಾಜೀನಾಮೆಗೆ ಕಾರಣಗಳನ್ನು ಒಂದೊಂದಾಗಿ ಹೇಳ್ತಾ ಇದ್ದೀವಿ. ಇದು ನಾಲ್ಕನೇ ಕಾರಣ, ಇಡಿ ಮತ್ತು ಸಿಬಿಐ. ರಾಜ್ಯದಲ್ಲಿ ನಡೀತಾ ಇರುವಂತಹ ಹಗರಣಗಳ ಕುರಿತಂತೆ ಎಲ್ಲೋ ಒಂದ್ ಕಡೆ SIT ರಚನೆ ಮಾಡಿ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ರೆ ಅದು ಬೇರೆ ಮಾತು. ಆದರೆ ಇಲ್ಲಿ ಎಂಟ್ರಿ ಆಗಿರೋದು ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐ. ಹಾಗಾಗಿನೇ ಸಿಕ್ಕಾಪಟ್ಟೆ ಟೆನ್ಷನ್ ಶುರುವಾಗಿಬಿಟ್ಟಿದೆ siddaramaiah ಅಂಡ್ ಸರ್ಕಾರಕ್ಕೆ. ಜೊತೆಗೆ ಈಗಾಗಲೇ ಮಾಜಿ ಮಂತ್ರಿ ನಾಗೇಂದ್ರ ಅವರು ಅರೆಸ್ಟ್ ಆಗಿದ್ದಾರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಕೋಟಿ ಕೋಟಿ ಅಕ್ರಮ ನಡೆದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಅವರ ತಲೆದಂಡ ಆಯಿತು. ತಲೆದಂಡ ಆದ ನಂತರ ಅವರನ್ನ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. 6 ದಿನಗಳ ಕಾಲ ಅವರನ್ನ ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ ಇಡಿ ಅಧಿಕಾರಿಗಳು. ಅದಾದ ನಂತರ ಮತ್ತೊಬ್ಬ ಕಾಂಗ್ರೆಸ್ನ ಶಾಸಕ ಬಸನಗೌಡ ದದ್ದಲ್, ನಿಗಮದ ಅಧ್ಯಕ್ಷರು, ಅವರ ಮೇಲೂ ಕೂಡ ದೊಡ್ಡ ಮಟ್ಟದ ಆರೋಪ ಬಂದಿದೆ. ಅವರದ್ದೂ ಕೂಡ ಈ ಪ್ರಕರಣದಲ್ಲಿ ಕೈವಾಡ ಇದೆ. ಇವತ್ತು ಅವರನ್ನ ವಿಚಾರಣೆಗೆ ಒಳಪಡಿಸಬೇಕಪ್ಪ ಅಂದ ತಕ್ಷಣ ಬಸನಗೌಡ ದದ್ದಲ್ ಎಸ್ಕೇಪ್, ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ತಪ್ಪೇ ಮಾಡಿಲ್ಲ ಬಸನಗೌಡ ದದ್ದಲ್ ಅಂದಿದ್ದೇ ಆಗಿದ್ರೆ ಅವ್ರು ಇರಬೇಕಾಗಿತ್ತು. ಇಡಿ ಅಧಿಕಾರಿಗಳ ಮುಂದೆ ಹಾಜರಾಗಿ ವಿಚಾರಣೆಗೆ ಅಥವಾ ವಿಚಾರಣೆಯನ್ನ ಎದುರಿಸಬೇಕಾಗಿತ್ತು. ಯಾಕೆ ಹೋದ್ರು, ಎಲ್ಲಿ ಹೋದ್ರು? ತಪ್ಪು ಮಾಡಿಲ್ಲ ಅಂದ್ರೆ ಸಾಹೇಬ್ರೆ ನೀವು ಹೋಗ್ಬೇಕಾಗಿತ್ತಲ್ವಾ? ಎಸ್ಕೇಪ್ ಆಗುವಂತ ಅವಶ್ಯಕತೆ ಏನಿತ್ತು? ಇದನ್ನ ಬಿಜೆಪಿಯವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಲವು ರಾಜಕಾರಣಿಗಳು, ಅಧಿಕಾರಿಗಳು ಅರೆಸ್ಟ್ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಇನ್ನು ಪಿಕ್ಚರ್ ಅಭಿ ಬಾಕಿ ಅಂತ ಬಿಜೆಪಿ ಅವರು ಹೇಳ್ತಾನೆ ಇದ್ದಾರೆ. ಈಗ ನಾಗೇಂದ್ರ ತಲೆದಂಡ ಆಗಿರ್ಬೋದು, ನಾಗೇಂದ್ರ ಅರೆಸ್ಟ್ ಆಗಿರ್ಬೋದು, ಬಸನಗೌಡ ದದ್ದಲ್ ಹೆಸರು ಕೇಳಿ ಬಂದಿರಬಹುದು, ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಕೂಡ ಅರೆಸ್ಟ್ ಮಾಡಿರಬಹುದು. ಆದ್ರೆ ಇನ್ನೂ ಹಲವು ಜನ ಇದ್ದಾರೆ ಈ ಅಕ್ರಮದಲ್ಲಿ ಪಾಲುದಾರರು ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಇವರನ್ನು ಅರೆಸ್ಟ್ ಮಾಡಿದ ನಂತರ siddaramaiah ಗೂ ಕೂಡ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗ್ತಾ ಇದೆ. ಸಾಲು ಸಾಲು ಸರ್ಕಾರಿ ಅಧಿಕಾರಿಗಳನ್ನ, ಮಾಜಿ ಸಚಿವರನ್ನ, ಹಾಲಿ ಶಾಸಕರನ್ನ ಅರೆಸ್ಟ್ ಮಾಡಿದ ನಂತರ siddaramaiah ನವರನ್ನ ಸುಮ್ಮನೆ ಬಿಟ್ಬಿಡ್ತಾರಾ? ಅವರನ್ನು ಕೂಡ ಅರೆಸ್ಟ್ ಮಾಡ್ತಾರೆ ಅಂತ ಬಿಜೆಪಿಯವರ ವಾದ. ಈಗಾಗಲೇ ಬಿಜೆಪಿಯವರು ಒಂದಿಷ್ಟು ರಾಜ್ಯಗಳಲ್ಲಿ ಹಾಲಿ ಸಿಎಂಗಳನ್ನೇ ಬಿಟ್ಟಿಲ್ಲ, ಒಳಗಡೆ ಹಾಕಿಸ್ಬಿಟ್ಟಿದ್ದಾರೆ. For example Delhi CM Arvind Kejriwal, Jharkhand ಮುಖ್ಯಮಂತ್ರಿ ಹೇಮಂತ್ ಸೊರೆನ್ ಅಂತ ಘಟಾನುಘಟಿ ನಾಯಕರನ್ನೇ ಬಿಜೆಪಿಯವರು ಬಿಟ್ಟಿಲ್ಲ.
ದೆಹಲಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅಬಕಾರಿ ಹಗರಣದಲ್ಲಿ ಸಿಕ್ಕಾಕೊಂಡ್ಬಿಟ್ರು. ಅಬಕಾರಿ ಹಗರಣದಲ್ಲಿ ಇವತ್ತಿಗೂ ಕೂಡ ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ, ಅವರಿಗೆ ಜಾಮೀನು ಕೂಡ ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿ. ಹೇಮಂತ್ ಸೊರೇನ್ ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಆರೋಪದಲ್ಲಿ ಸಿಕ್ಕಾಕೊಂಡಿದ್ದಾರೆ. ದಾಳಿ ನಡೆಸಿದಾಗ ಎಷ್ಟೋ ಕೋಟಿ ರೂಪಾಯಿ ದುಡ್ಡು ಸಿಕ್ಕಿದೆ ಅವ್ರ ಮನೆಯಲ್ಲಿ. ಅವರನ್ನ ಅರೆಸ್ಟ್ ಮಾಡಿ ಒಳಗಡೆ ಹಾಕಿಸುವಲ್ಲಿ ಬಿಜೆಪಿಯವರು ಯಶಸ್ವಿಯಾಗಿದ್ದಾರೆ. ಹಾಗಾಗಿನೇ siddaramaiah ನವ್ರಿಗೂ ಕೂಡ ಭಯ ಶುರುವಾಗ್ಬಿಟ್ಟಿದೆ, ಟೆನ್ಷನ್ ಶುರುವಾಗ್ಬಿಟ್ಟಿದೆ ಈ ಕ್ಷಣಕ್ಕೆ. ಹಾಲಿ ಮುಖ್ಯಮಂತ್ರಿ ಆದಂತ siddaramaiah ನವರು ಒಳಗೆ ಹೋಗ್ಬಿಟ್ರೆ ಬಿಜೆಪಿಯವರು ಅಲ್ಲಿಗೆ ಸಕ್ಸಸ್. ಅವ್ರೇನ್ ಅನ್ಕೊಂಡಿದಾರೋ ಅದು ಸಕ್ಸಸ್ ಆಗಿ ಹೋಗ್ಬಿಡುತ್ತೆ. ಕೇಂದ್ರ ಸರ್ಕಾರ siddaramaiah ಅವರನ್ನ ಕಟ್ಟಿ ಹಾಕೋದಕ್ಕೆ ಪ್ಲಾನ್ ಮಾಡಬಹುದು. siddaramaiah ನವರು, ನಾನೀಗಾಗಲೇ ಹೇಳಿದಾಗೆ siddaramaiah ನವರು ಒಬ್ಬ ಕ್ಲೀನ್ ಇಮೇಜ್ ಇರುವಂತ ಮುಖ್ಯಮಂತ್ರಿ, ಒಬ್ಬ ಲೀಡರ್, ಅಹಿಂದ ನಾಯಕ, ಒಳ್ಳೆ ಹೆಸರಿದೆ. ಎಷ್ಟು ಹೊಗಳಬಹುದು ಅಂತ ಅಂದ್ರೆ ಅವರನ್ನ ಅಷ್ಟು ಹೊಗಳಬಹುದು. ಒಬ್ಬ ರಾಜಕಾರಣಿ siddaramaiah ನವರನ್ನ ನೋಡಿ ಕಲಿಬೇಕು. ಅವರ ಜೊತೆಗಿದ್ದು ಅವ್ರು ಹೇಗಿರ್ತಾರೆ, ಅವರ ನಡೆ ನುಡಿಗಳು ಏನು, ಅದನ್ನ ಫಾಲೋ ಮಾಡಬೇಕು ಅಂತ ಜನ ಮಾತನಾಡ್ಕೊಳ್ತಾರೆ. ಅಕಸ್ಮಾತ್ ಆಗಿ ಈ ಹಗರಣದಲ್ಲಿ siddaramaiah ನವರು ಸಿಕ್ಕಾಕೊಂಡ್ಬಿಟ್ರೆ ಅಥವಾ ಬಿಜೆಪಿಯ ಕೇಂದ್ರ ನಾಯಕರು ಸಿಕ್ಕಾಕಿಸಿ ಬಿಟ್ರೆ ಅನ್ಬಿಲೀವೇಬಲ್. ರಾಜ್ಯದಲ್ಲಿ ಕಾಂಗ್ರೆಸ್ ಬುಡ ಸಮೇತ ಕಿತ್ತು ಹೋದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಹೇಳ್ತಾ ಹೋಗ್ತೀನಿ ಕಾರಣಗಳನ್ನ. ಕಾಂಗ್ರೆಸ್ನಲ್ಲಿ ಸದ್ಯ ಸ್ಟ್ರಾಂಗ್ ಅಂತ ಇರೋದು siddaramaiah ನವರು ಮಾತ್ರ. ಕಾರಣ ಅವ್ರು ಏನೇ ಆಗಿರ್ಬೋದು, ಅವ್ರ ಮೇಲೆ ಒಂದೇ ಒಂದು ಆರೋಪಗಳು ಕೂಡ ಇಲ್ಲ. ಸ್ಟ್ರಾಂಗ್ ಅಂತ ತುಂಬಾ ಜನ ಇದ್ದಾರೆ. DK Shivakumar ಅವರನ್ನು ತಗೊಳ್ಳೋಣ ನಾವು, ಆದರೆ ಅವರ ಮೇಲೆ ಸಾಕಷ್ಟು ಆರೋಪಗಳಿದಾವೆ. ಅವರನ್ನ ಕಾಂಗ್ರೆಸ್ನ ಕೆಲವೊಂದಿಷ್ಟು ನಾಯಕರೇ ಒಪ್ಪಿಕೊಳ್ಳೋದಿಲ್ಲ. ಬೇಡ DK Shivakumar ಅವರು ಅಂತಾರೆ. ಆದರೆ siddaramaiah ನವರು ಅಂತ ಅಂದ್ರೆ ಅದು ಯಾವುದೇ ಪಂಗಡ ಆಗಲಿ, ಅದು ಯಾವುದೇ ಸಮುದಾಯ ಆಗಲಿ, ಅದು ಯಾವುದೇ ಜಾತಿ ಆಗಲಿ, ಧರ್ಮ ಆಗಲಿ, siddaramaiah ನವರು ಮುಖ್ಯಮಂತ್ರಿ ಆಗ್ಬೇಕಪ್ಪ, siddaramaiah ನವರೇ ನಮ್ಮ ಲೀಡರ್ ಅಂತ ಹೇಳಿ ಚಪ್ಪಾಳೆ ತಟ್ತಾರೆ. ಅಂದ್ರೆ siddaramaiah ನವ್ರಿಗಂತ ಮರ್ಯಾದೆ ಇದೆ, ಅಷ್ಟು ಗಟ್ಟಿತನದ ರಾಜಕಾರಣಿ siddaramaiah ನವರು, ಸ್ಟ್ರಾಂಗ್ ಲೀಡರ್. ಮೋದಿ ವಿರುದ್ಧ ನಾನೀಗಾಗಲೇ ಹೇಳ್ತಾ ಇದ್ದೆ, ಕಾಂಗ್ರೆಸ್ ಇಡೀ ದೇಶದ ಕಾಂಗ್ರೆಸ್ನ ನಾಯಕರ ಪೈಕಿ ನರೇಂದ್ರ ಮೋದಿ ಅವರ ವಿರುದ್ಧ, ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ತೊಡೆ ತಟ್ಟುವಂತ ತಾಕತ್ತಿರೋದು ಅದು siddaramaiah ನವರಿಗೆ ಮಾತ್ರ. siddaramaiah ನವರಿಗೆ ಮಾತ್ರ. ಎದುರಿಸಬಲ್ಲ ಲೀಡರ್, ತೊಡೆ ತಟ್ಟಿ ಎದುರಿಸಬಲ್ಲ ಲೀಡರ್ ಅಂದ್ರೆ ಅದು siddaramaiah. siddaramaiah ವರ್ಚಸ್ಸು ಡ್ಯಾಮೇಜ್ ಆದ್ರೆ ಕಾಂಗ್ರೆಸ್ಗೆ ಕಂಟಕ ಆಗೋಗ್ಬಿಡುತ್ತೆ. siddaramaiah ನವರು ಯಾಕೆ ಪದೇ ಪದೇ ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ನೇರ ನೇರವಾಗಿ ಹರಿಹಾಯ್ತಾರೆ ಅಂತ ಅಂದ್ರೆ, ತೊಡೆ ತಟ್ಟಿ ಅವರನ್ನ ಎದುರಿಸ್ತಾರೆ ಅಂತ ಅಂದ್ರೆ, ಆ ತಾಕತ್ತು ತೋರಿಸ್ತಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಕ್ಲೀನ್ ಇಮೇಜ್ ಇರೋದು, ಇಟ್ಕೊಂಡಿರೋದು.
ಇವತ್ತು ಅವರ ಮೇಲೆ ಆರೋಪ ಬಂದಿದೆಯಲ್ವಾ, ಇದು ಸಾಬೀತಾಗ್ಬಿಟ್ರೆ siddaramaiah ನವರಿಗೆ ಮಾತಾಡೋದಕ್ಕೆ ಮುಖ ಇರಲ್ಲ. ಮೋದಿ ಅವರ ಬಳಿ ಬಿಡಿ, ಮೋದಿ ಅವರ ವಿರುದ್ಧ ಬಿಡಿ, ಇನ್ಯಾರ ವಿರುದ್ಧವೂ ಕೂಡ siddaramaiah ನವರಿಗೆ ಮಾತಾಡೋದಕ್ಕೆ ಮುಖ ಇರಲ್ಲ. ಹಾಗಾಗಿನೇ ದೊಡ್ಡ ಕಂಟಕ ಎದುರಾಗ್ಬಿಟ್ಟಿದೆ siddaramaiah ನವರಿಗೆ. ಹೀಗಾಗಿ ಇಡಿ, ಸಿಬಿಐ ಬಳಸಿ siddaramaiah ಅರೆಸ್ಟ್ ಕೂಡ ಆಗ್ಬಹುದು, ಏನ್ ಬೇಕಾದ್ರೂ ಆಗ್ಬಹುದು. ಒಂದು ದಿನ ಜೈಲಿಗೆ ಹೋಗಿ ಬಂದರೂ ಕೂಡ siddaramaiah ನವರು ಇಡಿ ಮತ್ತು ಸಿಬಿಐನಿಂದ ಒಂದೇ ಒಂದು ದಿನ ನ್ಯಾಯಾಂಗ ಬಂಧನದಲ್ಲಿ ಇದ್ದು ಬಂದರೂ ಕೂಡ siddaramaiah ನವರ ವರ್ಚಸ್ಸು ಕುಗ್ಗು ಹೋಗ್ಬಿಡುತ್ತೆ. ಇಷ್ಟು ವರ್ಷಗಳ ರಾಜಕೀಯ ಪಯಣದಲ್ಲಿ ಏನು ಗಳಿಸ್ಕೊಂಡು ಬಂದಿದ್ರಲ್ಲ ಮುಖ್ಯಮಂತ್ರಿ siddaramaiah ನವರು, ಅದೆಲ್ಲವೂ ಕೂಡ ನೆಲ ಕಚ್ಚಿ ಹೋಗಿಬಿಡುತ್ತೆ. ಅಲ್ಲಿಗೆ ಕಾಂಗ್ರೆಸ್ ಕಥೆ ಮುಗೀತು ಅಂತ ಅರ್ಥ. ಕೇಂದ್ರ ಸಚಿವ ಜೋಶಿ, ಪ್ರಹ್ಲಾದ್ ಜೋಶಿ ಕೂಡ ಒಂದು ಮಾತು ಹೇಳ್ತಾರೆ, siddaramaiah ನವರು ಅರೆಸ್ಟ್ ಆದ್ರೂ ಆಗಬಹುದು ಅಂತ ಹೇಳಿ. ಅಲ್ಲಿಗೆ ಒಂದು ಕ್ಲೂ ಸಿಕ್ಕಿದೆ. ಮೋದಿ ಸಂಪುಟದಲ್ಲಿ ಮುಂಚೂಣಿಯಲ್ಲಿರುವಂತ ನಾಯಕ ನಮ್ಮ ಪ್ರಹ್ಲಾದ್ ಜೋಶಿ, ಅಂಥವರ ಬಾಯಿಂದ siddaramaiah ನವರು ಅರೆಸ್ಟ್ ಆದ್ರೂ ಆಗಬಹುದು ಅನ್ನೋ ಒಂದು ಮಾತು ಬಂದಿದೆಯಲ್ಲ, ಸತ್ಯ ಆದ್ರೂ ಆಗಬಹುದು, ಒಂದು ಕ್ಲೂ ಸಿಕ್ಕಂತಾಗಿದೆ. ಇದರಿಂದ siddaramaiah ನವರಿಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ, ಏನಪ್ಪಾ ಏನಾಗ್ತಾ ಇದೆ ಅಂತ ಹೇಳಿ. ಯಾರೋ ಮಾಡಿರೋದು ತಪ್ಪು ನನ್ನ ಮೇಲೆ ಬರ್ತಾ ಇದೆಯಲ್ಲ. ಮತ್ತೆ ಹೇಳ್ತೀನಿ, ಗುಡ್ಡ ಸುತ್ತಿ ಮೈಲಾರಕ್ಕೆ ಬರ್ತಾ ಇದ್ದಾರೆ. ಯಾರೋ ಹಗರಣ ಮಾಡಿರಬಹುದು, ಯಾರೋ ಅಕ್ರಮ ಮಾಡಿರಬಹುದು, ನನಗೆ ಯಾಕೆ ಬರ್ತಾ ಇದ್ದಾರೆ ಅನ್ನೋದು ಅವ್ರ ಪ್ರಶ್ನೆ. ಮೋಡ ಹಗರಣದಲ್ಲಿ ಅವರ ಪತ್ನಿ ಪಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. siddaramaiah ನವರಿಗೆ ಗೊತ್ತಿಲ್ಲದೆ ಆಗ್ಬಿಡುತ್ತಾ ಅಂತ ಹೇಳಿ ಬಿಜೆಪಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲ ಹಿಡ್ಕೊಂಡು ಸಾಬೀತಾಗ್ಬಿಟ್ರೆ siddaramaiah ನವರ ವರ್ಚಸ್ಸು ಕುಗ್ಗು ಹೋಗ್ಬಿಡುತ್ತೆ. ಅಲ್ಲಿಗೆ siddaramaiah ನವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಮತ್ತೊಮ್ಮೆ ಹೇಳ್ತೀನಿ, siddaramaiah ನವರು ಒಂದೇ ಒಂದು ದಿನ ಜೈಲಿಗೆ ಹೋಗಿ ಬಂದರೂ ಕೂಡ, ಅರೆಸ್ಟ್ ಮಾಡಿ ಜೈಲಿಗೆ ಹೋಗಿ ಒಂದೇ ದಿನಕ್ಕೆ ವಾಪಸ್ ಬಂದರೂ ಕೂಡ siddaramaiah ನವರಿಗೆ ಇಷ್ಟು ದಿನ ಇದ್ದಂಥ ವರ್ಚಸ್ಸು ಇನ್ನು ಮುಂದೆ ಇರುವುದಿಲ್ಲ. ಅವರನ್ನ ಕಾಂಗ್ರೆಸ್ ನಾಯಕರೇ ಬಹಳ ಕೆಟ್ಟದಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಬಿಜೆಪಿ ಅವರು ಪದೇ ಪದೇ ಹೇಳ್ತಾರೆ, ನೀವೇನು ಸಾಚ ಏನ್ರಿ, ನೀವು ಒಂದು ಕೇಸ್ನಲ್ಲಿ ಒಳಗಡೆ ಹೋಗಿ ಬಂದಿದ್ದೀರಿ ಅಂತ ಹೇಳಿ ಹೀಯಾಳಿಸೋದಕ್ಕೆ ಶುರು ಮಾಡ್ತಾರೆ. siddaramaiah ನವರು ಅಲ್ಲಿಗೆ ಸಂಪೂರ್ಣವಾಗಿ ನೆಲ ಕಚ್ಚಿ ಹೋಗ್ಬಿಡ್ತಾರೆ. ಇಷ್ಟು ವರ್ಷಗಳ ಕಾಲ siddaramaiah ನವರ ಪಯಣ ಇದೆಯಲ್ಲ, ಕ್ಲೀನ್ ಇಮೇಜ್ ಲೀಡರ್ ಅಂತ ಹೇಳಿ, ಅದನ್ನ ಅವರು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಆದರೆ ಕ್ಲೀನ್ ಇಮೇಜ್ ಅನ್ನೋದನ್ನ ಡ್ಯಾಮೇಜ್ ಮಾಡೋದಕ್ಕೆ ಬಿಜೆಪಿ ಅವರು ಮುಂದಾಗಿದ್ದಾರೆ. ಇದು ಮತ್ತೊಂದು ಕಾರಣ ಅವರನ್ನ ರಾಜೀನಾಮೆ ಕೊಡಿಸೋದಕ್ಕೆ ಅಥವಾ ಅರೆಸ್ಟ್ ಮಾಡಿಸೋದಕ್ಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.